ಮತ್ತು ಹೊಸಲಹಳ್ಳಿ ರವಿ ಅವ್ರಿಗೂ ಗುಡಿಬಂಡೆ.
Chikkaballapur ಜಿಲ್ಲಾ ಪಂಚಾಯತ್ ಲೆಕ್ಕಾಧಿಕಾರಿ car driver Babu death note ಬರೆದಿಟ್ಟು ನೇಣಿಗೆ ಶರಣಾಗಿ ಒಂದು ವಾರ ಕಳೆದರೂ ಅದೇ ವಿಷಯವನ್ನ ರಾಜಕೀಯ ದಾಳವಾಗಿಸಿಕೊಂಡಿರುವ ರಾಜಕೀಯ ಪಕ್ಷಗಳು, ದಲಿತ ಸಂಘಟನೆಗಳು ಒಬ್ಬರ ಮೇಲೊಬ್ಬರು ಕೆಸರೆರಚಾಟವನ್ನ ಇನ್ನೂ ನಿಲ್ಲಿಸಿಲ್ಲ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೆಸರು ಡೆತ್ ನೋಟ್ನಲ್ಲಿ ನಮೂದಿಸಿದೆ ಎನ್ನುವ ಕಾರಣಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ಮಧ್ಯೆ ಚರ್ಚೆಗೆ ದಾಳವಾಗಿದೆ. ಆರೋಪ ಪ್ರತ್ಯಾರೋಪಗಳ ಸುರಿಮಳೆಗೈಲಾಗ್ತಿದೆ. ಇಂದು ಕಾಂಗ್ರೆಸ್ ಬೆಂಬಲಿತ ದಲಿತ ಸಂಘಟನೆಗಳು ಪ್ರತಿಭಟನೆ ನಡೆಸಿ ಆರೋಪಿಗಳ ಬಂಧನಕ್ಕೆ ಒತ್ತಾಯಿಸಿದ್ರೆ, ಅತ್ತ ಕಡೆ ಡಾಕ್ಟರ್ ಕೆ ಸುಧಾಕರ್ ಪರ ಕೆಲವು ದಲಿತ ಸಂಘಟನೆಗಳು ಸುದ್ದಿಗೋಷ್ಠಿ ನಡೆಸಿ ಸುಧಾಕರ್ಗೂ ಬಾಬು ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತ ಬಿಂಬಿಸ್ತಿವೆ.
ದಲಿತ ಸಂಘರ್ಷ ಸಮಿತಿ ವತಿಯಿಂದ ಏನು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಇತ್ತೀಚೆಗೆ ನಡೆಯುವಂಥ ರಾಜಕೀಯ ಅವರು ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಪಕ್ಷಿ ರಾಜಕೀಯ ಪಕ್ಷಗಳು ವಿಚಾರ ಇಷ್ಟೇನೆ. ಏನಿವತ್ತು ನಮ್ಮ ಸಮಾಜದ ಬಾಬು ಅನ್ನೋರು ಆತ್ಮಹತ್ಯೆ ಮಾಡಿಕೊಂಡಿರೋ ವಿಷಯ ವಿಚಾರ ನಮಗೆ ವಿಷಾದನೀಯ, ನಮಗೆ ನೋವಿದೆ. ಆದರೆ ಇದರ ಪ್ರಕಾರ ಈಗಾಗಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡು ಯಾರು ಅಪರಾಧಿ ಯಾರು ನಿರಪರಾಧಿ ಅನ್ನೋದನ್ನ ತನಿಖೆ ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ವೇಟಿಂಗಲ್ಲಿದ್ದೀವಿ. ಯಾಕಂದ್ರೆ ಇದರಲ್ಲಿ ಯಾರು ಅಪರಾಧಿಗಳು ಅಂತ ಉಣುವ ತಕ್ಷಣನೇ ನಾವು ಅದನ್ನ ಕೈಗೆತ್ಕೊಳ್ಳೋಣ ಅಂತ ಒಂದು ಕಾರಣದಿಂದ ಇವತ್ತು ದಲಿತ ಸಂಘರ್ಷ ಸಮಿತಿಗಳು ಸುಮ್ಮನೆ ಕೈಕಟ್ಟು ಕೂತ್ಕೊಂಡಿದ್ದೀವಿ. ವಿಚಾರ ಇಷ್ಟೇನೆ, ಈಗ ಹಣ ಪಡೆದಂಥವ್ರು ದಲಿತರೇನೆ, ಮತ್ತೆ ಆ ಹಣ ಪಡೆಯೋದಕ್ಕೆ ಯಾರಿಗೆ ನಾವು ಯೂಸ್ ಮಾಡ್ತಾ ಇದ್ವಿ ಅನ್ನೋದನ್ನ ಒಬ್ಬ ಈ ಲೋಕಸಭಾ ಕ್ಷೇತ್ರದ ಎಂ ಪಿ ಆದಂಥವ್ರು. ನಾನೇನು ಹೇಳೋದಂದ್ರೆ, ಇವತ್ತು ಏನು ಇವತ್ತು ಅದನ್ನ ಒಂದು ಡಾ ಏನು ಈಗ ನಮ್ಮ ಎಂ ಪಿ ಸಾಹೇಬ್ರ ಮೇಲೆ ಅವರು ಹಣ ಪಡೆದಿದ್ದಾರೆ, ಕೆಲಸ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಅದನ್ನ ಪತ್ರದಲ್ಲಿ ಬರ್ದಿದ್ದಾನೆ ಯಾರು ಬಾಬು ಅನ್ನೋ ವಿಚಾರ ಇಷ್ಟೇನೆ. ಆತ್ಮ ಒಂದು ಕಡೆ ಸುಧಾಕರ್
ಎಂದು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಬಾಲಕುಂಟಹಳ್ಳಿ ಗಂಗಾಧರ್, ಇವತ್ತು ಪ್ರತಿಭಟನೆ ನಡೆಸುತ್ತಿರುವವರು ದಲಿತರೇ ಅಲ್ಲ, ಎಲ್ರಿಗೂ ಹಣ ಕೊಟ್ಟು ಕರೆದುಕೊಂಡು ಬರಲಾಗಿದೆ. ದಲಿತರ ಹೆಸರಲ್ಲಿ ಯಾರ್ಯಾರನ್ನೋ ಕರೆದುಕೊಂಡು ಪ್ರತಿಭಟನೆಯನ್ನ ಮಾಡೋದನ್ನು ನಾವು ಸಹಿಸೋದಿಲ್ಲ.
ನಾಗೇಶು ಮತ್ತೆ ಆ
ಮಂಜುನಾಥ್ ಮಂಜುನಾಥ್ ಮಂಜುನಾಥ್.
ಮಂಜುನಾಥ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಒಂದ್ ಕಡೆ ಹೇಳ್ತಾನೆ. ಇನ್ನೊಂದ್ ಕಡೆ ಏನ್ ಹೇಳ್ತಾನೆ ಅಂದ್ರೆ, ನಾನು ದುಡ್ಡು ಕೊಟ್ಟಿದ್ದು ನಾ ಯಾರಿಗೆ, ನಮ್ಮ ನಾಗೇಶ್ ಅವ್ರ ಕೈಗೆ. ಮಂಜುನಾಥನವರು ನಾನು ಈಗಾಗಲೇ ನನ್ನ ಜಿಲ್ಲಾ ಪಂಚಾಯತಿಯಲ್ಲಿ ಕೆಲಸ ಕೊಡ್ಸಿದ್ದಾರೆ, ಅದರಿಂದ ನಿನಗೆ ಕೆಲಸ ಕೊಡಿಸ್ತೀವಿ, ನಾವು ನಿನ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹಣ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ನೊಂದ್ ಕಡೆ ಹೇಳ್ತಾರೆ. ಈಗ ಗೊಂದಲ ಆಗಿದೆ ಇಲ್ಲಿ. ಆದ್ರೆ ಇವತ್ತು ರಾಜಕೀಯ ಪಕ್ಷದ ಮುಖಂಡರುಗಳು ಅದನ್ನು ಯಾವ ರೀತಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ, ದಲಿತರು ಅನ್ನೋ ಒಂದು ಕಾರಣಕ್ಕೇನೆ ಇವತ್ತು ಏನಾದ್ರೂ ನಮ್ಮ ಸುಧಾಕರ್ ಅವ್ರ ಹೆಸರಲ್ಲಿ ಅದರಲ್ಲಿ ಇರ್ಲಿಲ್ಲ ಅಂದ್ರೆ ದಲಿತರು ದಲಿತರು ಹೊಡ್ಕೊಂಡು ಸಾಯಿಲ್ಲ ಅಂತ ಯಾವನು ಅದ್ರ ಬಗ್ಗೆ ಚಿಕ್ಕ ಚಕಾರ ಎತ್ತಾ ಇರ್ಲಿಲ್ಲ. ಸುಧಾಕರ್ ಹೆಸರಿಡೋದಕ್ಕೆ ಇವ ಹೆಸರಿಡೋದಕ್ಕೆ ಇವತ್ತು ಎಲ್ಲಾ ಪಕ್ಷದವರು ಅದನ್ನ ಎತ್ತಿ ತೋರಿಸಿ ದಲಿತರು ದಲಿತರ ಪರವಾಗಿದ್ದೀವಿ ಅಂತ ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಈ ತಾಲೂಕಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ, ಇವತ್ತು ನಿನ್ನೆ ಒಂದು ಪೋಸ್ಟರ್ನ ಹಾಕಕ್ ಹೊರಟಿದ್ದಾರೆ ನಮ್ಮ ಕಾಂಗ್ರೆಸ್ನ ಮುಖಂಡರು, ಅದರಲ್ಲಿ ದಲಿತ ವಿರೋಧಿ ಅಂತ ಹಾಕಿ ಹಾಕಿದ್ದಾರೆ. ಆದ್ರೆ ಅದರಲ್ಲಿ ಯಾವೊಬ್ಬ ದಲಿತನೂ ಇಲ್ಲ, ಕರಪತ್ರ ಮಾಡಕ್ಕೆ ದಲಿತನೂ ಬರ್ಲಿಲ್ಲ, ಮತ್ತೆ ಅಣ್ಸಕ್ಕೂ ದಲಿತ ಬರ್ಲಿಲ್ಲ. ಒಬ್ಬ ಬಲ್ಜಿಗರು, ಒಬ್ಬ ಮುಸ್ಲಿಮ್ಸು, ಇನ್ನೊಬ್ಬ ಬಲ್ಜಿಗರು, ಇವರು ಇವತ್ತು ದಲಿತರ ಹೆಸರು ಹೇಳ್ಕೊಂಡು ದಲಿತರ ಬೀದಿಗೆ ಬಿಟ್ಟು ಇವತ್ತು ನಮ್ಮನ್ನ ಅವಮಾನ ಮಾಡ್ತಾ ಇದ್ರಲ್ಲ, ಅದೆಷ್ಟು ಸರಿ? ಇದಕ್ಕೆ ಪೊಲೀಸು ಫುಲ್ ಅದು ಪೊಲೀಸ್ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ. ನಿಜವಾದಂತ ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಆಗ್ತಾ ಇಲ್ಲ. ಕಾರಣ ರಾಜಕೀಯ ದುರುದ್ದೇಶ. ಇವತ್ತು ಹೇಳ್ತಾರೆ ನಮ್ಮ ಇವ್ರನ್ನ ಯಾರನ್ನ ಸುಧಾಕರ್ ಅವ್ರನ್ನ ದಲಿತ ವಿರೋಧಿ ಅಂತ ಹೇಳ್ತಾರೆ. ಅವರು
ಡಾಕ್ಟರ್ ಕೆ ಸುಧಾಕರ್ ಒಬ್ಬ ಗಣ್ಯ ವ್ಯಕ್ತಿ, ಅದರಲ್ಲೂ ದಲಿತರ ಪರ ಇರುವ ರಾಜಕಾರಣಿ. ಹಾಗಾಗಿ ಎಫ್ಐಆರ್ ಅಲ್ಲಿ ಸುಧಾಕರ್ ಹೆಸರನ್ನ ಕೈಬಿಟ್ಟು ಉಳಿದ ಇಬ್ಬರನ್ನ ಬಂಧಿಸಿ ಕ್ರಮ ಜರುಗಿಸಲಿ ಅಂತ ಒತ್ತಾಯಿಸಿದ್ರು.
ಎಂ ಎಲ್ ಎ ಇದ್ದಂಥ ಸಂದರ್ಭದಲ್ಲಿ, ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ದಲಿತರಿಗೆ ವಿಶೇಷವಾಗಿ ದೇವಸ್ಥಾನ ಕಟ್ಟಿಸ್ಕೊಟ್ಟಿದ್ದಾರೆ. ಎರಡು ಕೋಟಿ ಚಿಲ್ಲರೆ ಹೆಚ್ಚು ಖರ್ಚು ಮಾಡಿ ದೇವ ದೇವರನ್ನ ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ಸಿ ಸಿ ರಸ್ತೆಗಳು ಮಾಡಿಸ್ಕೊಟ್ಟಿದ್ದಾರೆ. ಬ ಆಮೇಲೆ ಕಲ್ಯಾಣ ಇದು ಕಲ್ಯಾಣ ಯೋಜನೆ, ಇದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ ಬೋರ್ಗಳು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ನಾವೇ ಎಷ್ಟೋ ಸಲ ಮದುವೆಗೆ ಹಣವನ್ನು ಕೊಡಿಸ್ಕೊಟ್ಟಿದ್ದೀವಿ. ಮತ್ತೆ ಯಾರು ಹಾಸ್ಪಿಟಲ್ ಇದ್ರೆ ಅವ್ರಿಗೆಲ್ಲ ಕಾಸು ಕೊಡ್ಸಿದ್ದೀವಿ. ಅದನ್ನ ದಲಿತ ವಿರೋಧಿ ಅಂತ ಹೇಳ್ತೀರಲ್ಲ, ನೀವು ಯಾವ ಆಧಾರದ ಮೇಲೆ ದಲಿತ ವಿರೋಧಿ ಅಂತ ಹೇಳ್ತೀರಾ? ನನ್ನ ಕ್ವಶನ್. ಆಯ್ತಪ್ಪ, ಈಗ ಇಷ್ಟೆಲ್ಲ ಮಾಡಿದ್ದಾರೆ, ಈಗ ಯಾವುದೋ ಒಂದು ಕಾರಣಕ್ಕೆ ನೀವು ದಲಿತ ವಿರೋಧಿ ವಿರೋಧಿ ಅಂತ ಬಣ್ಣ ಕಟ್ತೀರಾ. ಹಾಗಾದ್ರೆ ನೀವೇನ್ ಮಾಡಿದ್ರ? ಇಷ್ಟು ಎರಡೂವರೆ ವರ್ಷ ಆಯ್ತಲ್ಲ, ಎರಡೂವರೆ ವರ್ಷದಿಂದ ತಾವು ದಲಿತರ ಪರವಾಗಿ ಏನು ಮಾಡಿದ್ದೀರಾ?